ನಮಗೇನು ಥಾಟ್ಸ್ ಬರ್ತದೆ, ವಿಚಾರ ಬರ್ತದಲ್ಲ, ಅದರಲ್ಲಿ ತೊಂಬತ್ತೈದು ಪರ್ಸೆಂಟೇಜ್ ರಿಪಿಟೇಟಿವ್ ಥಾಟ್ಸ್. ಆ ತೊಂಬತ್ತೈದು ಪರ್ಸೆಂಟೇಜಲ್ಲಿ ಏಯ್ಟಿ ಪರ್ಸೆಂಟು ನೆಗೆಟಿವ್ ಥಾಟ್ ಆಗಿರ್ತವೆ. ಈ ನೆಗೆಟಿವ್ ಥಾಟ್ಸ್ನ ಪರಿಣಾಮನೇ stress, ಚಿಂತೆ ಆಗೋದು, ಒತ್ತಡ. ಈ ಸ್ಟ್ರೆಸ್ಸಿಂದ, ಚಿಂತೆಯಿಂದ ಮುಖ್ಯವಾಗಿ ಪರಿಣಾಮ ಬೀರೋದು ನಮ್ಮ ಹೆಲ್ತ್ ಮೇಲೆ. ಪ್ರಕೃತಿಯಲ್ಲಿ ಯಾವುದೇ ಜೀವ ಪ್ರಕೃತಿಯ ಜೊತೆ ತಾಳಮೇಳದಲ್ಲಿರೋದು ಸಹಜ. ಅಂದರೆ ನಾವು ಯಾವುದೇ ಇಮೋಷನ್ನ ಹತ್ತರಿಂದ ಇಪ್ಪತ್ತು ನಿಮಿಷ, ಅದಕ್ಕಿಂತ ಜಾಸ್ತಿ ಹೊತ್ತು ಇರಬಾರ್ದು. ಉದಾಹರಣೆಗೆ ಸಣ್ಣ ಮಗುನ ನಾವು ಸ್ವಲ್ಪ ಕೋಪ ಮಾಡಿ ಬೈದು ಹೊಡೆದ್ರೆ ಅವ್ರ ಕೋಪ ಹತ್ತು ನಿಮಿಷ, ಇಪ್ಪತ್ತು ನಿಮಿಷ ಅಷ್ಟೇ. ಹತ್ತು ಇಪ್ಪತ್ತು ನಿಮಿಷ ಆದಮೇಲೆ ಅವ್ರು ನಮ್ಮ ಮಡಿಲಲ್ಲಿ ಬಂದು ಕೂತಿರ್ತಾರೆ, ಅಥವಾ ಅದ್ರ ಪಾಡಿಗೆ ಅದು ಹತ್ತು ಇಪ್ಪತ್ತು ನಿಮಿಷ ಆದಮೇಲೆ ಆಡ್ತಾ ಇರ್ತದೆ, ನಗ್ತಾ ಇರ್ತದೆ. ಇನ್ನೊಂದು ಉದಾಹರಣೆ ಹೇಳಬೇಕಂದ್ರೆ, ಕಾಡಲ್ಲಿ ಒಂದು ಸಿಂಹ ಅದೊಂದು ಜಿಂಕೆನ ಓಡಿಸ್ಕೊಂಡು ಹೋಗ್ತಾ ಇದೆ ಅಂದ್ಕೊಳ್ಳೋಣ. ಜಿಂಕೆಯ ಅದೃಷ್ಟದಿಂದ ಅದು ಪಾರಾಯಿತು ಅಂದರೆ ಹತ್ತು ಹದಿನೈದು ನಿಮಿಷ ಬಿಟ್ಟರೆ ಅದು ಅದ್ರ ಪಾಡಿಗೆ ಅದು ಆರಾಮಾಗಿ ಓಡಾಡ್ಕೊಂಡಿರ್ತದೆ. ಆದರೆ ನಮ್ಮ ಜೊತೆ ಕತೆ ಉಲ್ಟಾ. ಹತ್ತು ವರ್ಷ ಹಿಂದೆ ನಡೆದ ಘಟನೆ, ಇಪ್ಪತ್ತು ವರ್ಷದ ಹಿಂದೆ ಯಾರೋ ಹೇಳಿದ ಒಂದು ಮಾತು ನೆನೆಸ್ಕೊಂಡು ಪದೇ ಪದೇ ಕೊರಗ್ತಾ ಇರ್ತೀವಿ. ನನಗೆ ಎಂಥ ಮಾತಂದ ಗೊತ್ತಾ? ಹತ್ತು ವರ್ಷ ಇಪ್ಪತ್ತು ವರ್ಷ ಹಿಂದೆ ನಡೆದಂಥ ಘಟನೆನ, ಕೋಪನ ಎಳಿತಾ ಇದ್ದೀವಿ. ನಮಗಿರುವ ಒಂದು ಫ್ಯಾಸಿಲಿಟಿ ಏನಂದರೆ, ನಮ್ಮ ಬ್ರೈನ್ಗೆ ಮತ್ತು ಬಾಡಿಗೆ ರಿಯಾಲಿಟಿ ಮತ್ತು ಕಲ್ಪನೆಯ ವ್ಯತ್ಯಾಸ ಗೊತ್ತಾಗಲ್ಲ. ಈ ಫ್ಯಾಸಿಲಿಟಿಯ ಸರಿಯಾದ ಉಪಯೋಗ ಮಾಡೋದು ನಮ್ಗೆ ಗೊತ್ತಿಲ್ಲ. ಹಾಗಾಗಿ ನಾವು ಇದನ್ನು ದುರುಪಯೋಗ ಮಾಡುತ್ತಾ ಇದ್ದೀವಿ. ನಾವು ಆ ಕೋಪದ ರಿಫ್ರ್ಯಾಕ್ಟರಿ ಪೀರಿಯಡ್ನ ಜಾಸ್ತಿ ಮಾಡ್ತಾ ಇದ್ದೀವಿ. ಈ ಪ್ರಕೃತಿಯಲ್ಲಿ ಯಾವುದೇ ಜೀವಿ ಲಾಂಗ್ ಟೈಮ್ ಚಿಂತೆ, ಒತ್ತಡ, ಪ್ರೆಷರಿಂದ ಇರಲಿಕ್ಕೆ ಹುಟ್ಟಿಲ್ಲ. ಇದರ ಪರಿಣಾಮನೇ ನಾವು ಶ್ವಾಸನ ಬೇಗ ಬೇಗ ತಗೋತಾ ಇದ್ದೀವಿ, ಹೃದಯ ಬಡಿತ ಜಾಸ್ತಿ ಆಗ್ತಾಯಿದೆ, ಬ್ಲಡ್ಡಲ್ಲಿ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗ್ತಾಯಿದೆ, ನಮ್ಮ ಪಚನಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ. ಈ ರೀತಿ ನೆಗೆಟಿವ್ ಥಿಂಕಿಂಗ್ನಿಂದ ನಮ್ಮ ಹೆಲ್ತ್ ಹಾಳಾಗ್ತಾ ಇದೆ. ಇನ್ನು ಎರಡನೇ ನಷ್ಟ, ನಮ್ಮ ಬ್ರೈನ್ ಅಪಾಯದ ಮೇಲೆ ಫೋಕಸ್ ಮಾಡ್ತದೆ. ಅಂದರೆ ಸೇಫ್ಟಿಗೋಸ್ಕರ. ಸೇಫ್ಟಿ ಮಾಡಬೇಕಂದ್ರೆ ಅಪಾಯದ ಮೇಲೆ ಫೋಕಸ್ ಮಾಡಿದಾಗ ಅಕ್ಕಪಕ್ಕ ಇರುವಂತಹ ಸಾಧ್ಯತೆಗಳು ನಮಗೆ ಕಾಣಲ್ಲ. ಸಾಧ್ಯತೆ ಕಂಡಿಲ್ಲ ಅಂದರೆ ನಾವು ಗ್ರೋ ಆಗಲಿಕ್ಕೆ, ಬೆಳಿಲಿಕ್ಕೆ ಆಗಲ್ಲ. ಯಾಕಂದರೆ ಬೆಳಿಬೇಕು ಅಂದರೆ ಸಾಧ್ಯತೆಗಳನ್ನು ನೋಡುವ ಕಣ್ಣಿರಬೇಕಾಗ್ತದೆ. ಸ್ಟ್ರೆಸ್ಸಲ್ಲಿ ನಾವು ನೆರೋ ಫೋಕಸ್ಡ್ ಆಗ್ತೀವಿ. ಇನ್ನು ಮೂರನೇ ನಷ್ಟ, ರಿಸ್ಕ್ ಟೇಕಿಂಗ್ ಕೆಪಾಸಿಟಿ ನಷ್ಟ ಆಗ್ತದೆ. ಹೊಸದನ್ನು ಟ್ರೈ ಮಾಡಲ್ಲ. ಯಾಕಂದರೆ ಬ್ರೈನ್ ಏನು ಹೇಳ್ತದೆ ಅಂದರೆ, ಒಂದು ಅಪಾಯ ಇರಬೇಕಾದ್ರೆ ಇನ್ನೊಂದು ಅಪಾಯ ಯಾಕೆ ತಗೊಳ್ಳೋದು ಅಂತ. ಅಂದರೆ ನಮ್ಗೆ ರಿಸ್ಕ್ ತಗೊಳ್ಳಿಕ್ಕೆ ಕೊಡಲ್ಲ. ಇನ್ನು ನಾಲ್ಕನೇ ನಷ್ಟ, ನಾವು ಟ್ರಸ್ಟ್ ಮಾಡುವ ಕೆಪಾಸಿಟಿನ ಕಳ್ಕೊಂಡು ಬಿಡ್ತೀವಿ. ಯಾಕಂದರೆ ನಂಬಿಕೆ ಸಹ ರಿಸ್ಕ್ ಥರನೇ. ಇನ್ನು ಐದನೇದಾಗಿ ಸ್ಟ್ರೆಸ್ಸಲ್ಲಿ ಆಗುವಂತಹ ನಷ್ಟ ಏನಂದರೆ, ಓವರ್ ಕಂಟ್ರೋಲಿಂಗ್ ಆಗ್ತೀವಿ ನಾವು, ಹಿಡಿದುಕೊಳ್ಳುವ ಸ್ವಭಾವ.
ನಾವು ಆರಾಮಾಗಿದ್ದಾಗ ನಮ್ಮ ಮಕ್ಕಳು ಪಾರ್ಕಲ್ಲಿ ಆಟ ಆಡ್ತಾಯಿದ್ರೆ ಎಷ್ಟು ದೂರ ಆದರೂ ಹೋಗ್ಲಿಕ್ಕೆ ಬಿಡ್ತೀವಿ. ಅದೇ ನಾವು ಸ್ಟ್ರೆಸ್ಸಲ್ಲಿದ್ದಾಗ, ಪ್ರೆಷರಲ್ಲಿದ್ದಾಗ ಅವ್ರಿಗೆ ಗಟ್ಟಿಯಾಗಿ ಹಿಡ್ಕೊಂಡಿರ್ತೀವಿ, ಎಲ್ಲಿ ಹೋಗ್ಲಿಕ್ಕೂ ಬಿಡಲ್ಲ. ಅಂದರೆ ಸ್ಟ್ರೆಸ್ನಲ್ಲಿ ಕಾಲ್ಪನಿಕ ಭಯದ ಕಾರಣ ಆ ರೀತಿ ವರ್ತಿಸ್ತೀವಿ. ಯಾಕಂದರೆ ಬ್ರೈನ್ ಮತ್ತು ಬಾಡಿಗೆ ರಿಯಾಲಿಟಿ ಮತ್ತು ಕಾಲ್ಪನಿಕ ವ್ಯತ್ಯಾಸ ಗೊತ್ತಾಗಲ್ಲ. ಇನ್ನು ಸ್ಟ್ರೆಸ್ಸಲ್ಲಿದ್ದಾಗ ನಾವು ಗಡಿಬಿಡಿ ಮಾಡ್ತೀವಿ. ಇವೆಲ್ಲವೂ ಸ್ಟ್ರೆಸ್ನ ಪರಿಣಾಮ. stress ಕಡಿಮೆ ಮಾಡ್ಕೊಳ್ಳದೆ ಜೀವನದ ಬದಲಾವಣೆ ಸಾಧ್ಯ ಇಲ್ಲ. ಸ್ಟ್ರೆಸ್ಸಲ್ಲಿ ನಮ್ಮ ಬ್ರೈನ್ನ ಕಂಪಾರ್ಟ್ಮೆಂಟು ಎಲ್ಲವೂ ಬೇರೆ ಬೇರೆ ರೀತಿ ವರ್ತಿಸ್ತಾ ಇರ್ತವೆ. ಹಾಗಾಗಿ ಸ್ಟ್ರೆಸ್ನ ಒತ್ತಡನ ಕಡಿಮೆ ಮಾಡೋದು ತುಂಬ ಅವಶ್ಯಕ. ಈ ಸ್ಟ್ರೆಸ್ನ ಶಾಂತ ಮಾಡೋದು ಹೇಗೆ, ಉಪಾಯ ಏನು, ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ.